ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಪಾಪ ಬೇರೆ ಹುಷಾರಿಲ್ಲ, ಜ್ವರ ಬಂದೈತೆ. ಆ ಕಾರಣಕ್ಕೆ ಯಾಕೋ ಅಡುಗೆ ಗಿಡಿಗೆ ಮಾಡೋಕ್ಕೆ ಮನಸ್ಸಿಲ್ಲ. ಆದರೂ ಅವನಿಗೆ ತಿನ್ನೋಕ್ಕೆ ಏನಾರು ಮಾಡ್ಕೋಬೇಕಲ್ಲ, ಜ್ವರ ಬಂದ್ಬಿಟ್ಟೈತೆ ಪಾಪ. ಸ್ಕೂಲ್ ಬೇರೆ ಸ್ಟಾರ್ಟ್ ಆಯಿತು, ಆ ಕಾರಣಕ್ಕೆ ಏನಾದ್ರು ಜ್ವರ ಬಂದಿತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಇವತ್ತು ಅವನಿಗೋಸ್ಕರ ನೋಡಿ ಬೀಟ್ರೋಟ್ ತುರಿದಿಟ್ಕೊಂಡಿದ್ದೀನಿ. ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋಣ ಅಂತ. ಎರಡು ಟೊಮೊಟೊ ಸಣ್ಣದು, ಒಂದು ಎರಡು ಗಡ್ಡೆಯಷ್ಟು ದೊಡ್ಡ ದೊಡ್ಡದು ಈರುಳ್ಳಿ ಉದ್ದುದಕ್ಕೆ ಹೆಚ್ಕೊಂಡಿದ್ದೀನಿ, ಒಂದು ಎರಡು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಇದಿಷ್ಟು ಬೀಟ್ರೋಟ್ ಪಲ್ಯಕ್ಕೆ ನಾನು ಚಪಾತಿ ಮಾಡೋಕ್ಕೆ ನೋಡಿ ಎಷ್ಟು ಹದವಾಗಿ ಹಿಟ್ಟನ್ನು ನಾನು ನಾದಿಟ್ಕೊಂಡಿದ್ದೆ, ಅದು ಎಷ್ಟು ಹದವಾಗಿ ಬಂದ್ಬಿಡುತ್ತೆ. ನಾದಿ ಒಂದು ಅರ್ಧ ಗಂಟೆ ಇಟ್ಟಿದ್ದಕ್ಕೆ ಇಷ್ಟು ಸಾಫ್ಟಾಗಿ ಬಂದಿತ್ತೆ. ಈಗ ಚಪಾತಿ ಮಾಡ್ತೀನಿ, ಚಪಾತಿ ಮಾಡಿ ಪಲ್ಯ ಮಾಡ್ತೀನಿ. ನಾನು ಎಣ್ಣೆ ಹಚ್ಚಿ ಚಪಾತಿ ಮಾಡೋದು, 4 ಪತ್ರೆಯಿಂದ ಚಪಾತಿ ಮಾಡ್ತೀನಿ. ಅನ್ನೋದು ಕಮೆಂಟ್ ಮಾಡೋಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ಥರ ರೌಂಡಕ್ಕೆ ಮಾಡಿಟ್ಕೊಂಡು ಈ ಥರ ಎಲ್ಲ ಉಂಡೆ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಸ್ವಲ್ಪ ಆಯಿಲ್ ಹಚ್ಕೊಂಡು, ನನಗೆ ಪತ್ರೆ ಚಪಾತಿ ಅಂದರೆ ನಮ್ಮ ಪಾಪಕ್ಕೆ ತುಂಬ ಇಷ್ಟ. ಅದಕ್ಕೆ ಪತ್ರೆ ಚಪಾತಿನ ಪತ್ರೆ 4 ಪತ್ರೆ ಚಪಾತಿ ಈ ಥರ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಇದಕ್ಕೆ ಸವರ್ಕೊಂಡು ಈ ಥರ ಶೇಪಲ್ಲಿ ನೋಡಿ ಇದನ್ನು ಹಿಟ್ಟಿಗೆ ಹತ್ಕೊಂಡು ಮಾಡಬೇಕು. ಈ ಥರದ ಇದೆಲ್ಲ ಈ ಥರ ಶೇಪಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಹಿಟ್ಟಾಗಿ ಇದು ಸಾಫ್ಟಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಟೇಸ್ಟಿ ಕೊಡುತ್ತೆ. ಮತ್ತು ಇದನ್ನು ಪದ್ರೆ ಚಪಾತಿಗೆ ಶ್ರೀಕರ್ಣೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಪಲ್ಯ ಮಾಡ್ತಿದ್ದೀನಿ, ಅವನಿಗೆ ಹುಷಾರಿಲ್ಲ ಅಂತಂದು ಉಬ್ಬಿ ಬರುತ್ತೆ. ಈ ಥರ ಚಪಾತಿನ ಬೇಗ ಬೇಗ ಮಾಡ್ಕೋಬೋದು. ನಾನು ಈ ಸೈಡು ಹಂಚು ಬಿಸಿ ಮಾಡೋಕ್ಕಿಟ್ಟಿನಿ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಮಾಡ್ಕೊಳ್ಳಿ, ದಪ್ಪ ಇದ್ರೂ ಪರವಾಗಿಲ್ಲ, ಉಬ್ಬುತ್ತಲ್ಲ, ಚೆನ್ನಾಗಿ ಬರುತ್ತೆ ಇದು. ಇದು ಟಿವಿ ಸೌಂಡ್ ಜಾಸ್ತಿ ಇಟ್ಕೊಂಡಿದ್ದೆ, ಅವ್ನಿಗೆ ಹುಷಾರಿಲ್ಲ, ಏನು ಹೇಳೋಕ್ಕೂ ತೊಂದರೆ, ಈಗ ಅಳ್ತಾನಿಲ್ಲ ಅಂದರೆ ಅದಕ್ಕೆ ನೋಡಿ ಚಪಾತಿ ಆಯ್ತಿದ್ದು. ಮಾಡಬೇಕು ಅನ್ನೋದಿತ್ತಂದರೆ ಇದೇ ಬಾಣಲೆಯಲ್ಲೇ ಪಲ್ಯ ಮಾಡಿದ್ರೆ ನಾನು ಇದರಲ್ಲೇ ಎಣ್ಣೆ ಹಾಕ್ಕೊತೀನಿ. ಯಾಕಂದರೆ ಈಗ ಅದೊಂದು ಇದೊಂದು ಬೇರೆ ಬೇರೆ ಮಾಡೋದು ಬೇಡ, ಮತ್ತು ಪ್ಲೇಟಿಗೆ ಅದಕ್ಕೆ ಇದಕ್ಕೆ ಅಂತ ಸುಮ್ಮನೆ ಎಣ್ಣೆ ವೇಸ್ಟ್ ಆಗುತ್ತೆ. ಈ ಕಡೆ ಹಂಚು ಕಾದಿದೆ, ಅದಕ್ಕೆ ಇದರಲ್ಲೇ ಹಾಕೊಂಡಿರ್ತೀನಿ ನಾನು ಎಣ್ಣೆನ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬೇಗ ಬೇಯ್ತೈತೆ, ಬೇಗನೆ ಆಗುತ್ತೆ. ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಕೈಯಲ್ಲೇ ಮಾಡೋದು, ಚಮಚದಲ್ಲಿ ಸರಿ ಹೋಗಲ್ಲ. ಕೈಯಲ್ಲಿ ಮಾಡಿದ್ದಕ್ಕೆ ನೋಡಿ ಮೊನ್ನೆ ಸುಟ್ಕೊಂಡಿರೋದು ಕೈ, ಆದರೂ ನಾನು ಕೈಯಲ್ಲೇ ಮಾಡೋಕ್ಕೆ ರೂಢಿ ಬಿಸಿನ. ನೀವು ನೋಡ್ಕೊಂಡು ಮಾಡಿ ನೆಕ್ಸ್ಟ್ ಟೈಮು. ನಾನು ಅದಕ್ಕೆ ಕೈಯಲ್ಲಿ ಮಾಡಬಾರ್ದು ಅನ್ಕೊತೀನಿ, ಆದರೂ ನನಗೆ ಕೈಯೇ ಬಂದ್ಬಿಡುತ್ತೆ ಮಾಡೋಕ್ಕೆ. ರೊಟ್ಟಿ ಮಾಡೋಕ್ಕೋಗಿ ಆ ಥರ ಆಗಿತ್ತು ನನಗೆ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಹೋಳಿಗೆ ಥರ ಬರುತ್ತೆ ಸಾಫ್ಟಾಗಿ. ಚಪಾತಿ ಆಯಿತು. ಎಷ್ಟು ಸಾಫ್ಟಿ ಸಾಫ್ಟಿಯಾಗಿ ಬರುತ್ತೆ, ಉಬ್ಬಿ ಬರುತ್ತೆ ಅಂದರೆ ಭಾಳ ಚೆನ್ನಾಗಿರುತ್ತೆ ಚಪಾತಿ ಶ್ರೀಕರ್ಣಿ. ಈಗ ಮಾವಿನ ಹಣ್ಣಿನ ಸೀಸನು, ಚಪಾತಿ ಶ್ರೀಕರ್ಣಿ. ನೀವು ಈ ಥರ ಪದ್ರೆ ಚಪಾತಿ ಮಾಡ್ಕೊಂಡು ತಿಂದು ನೋಡಿ ಹೇಗೆ ಬಂತು ಅಂತ. ನಾನು ಅವೆಲ್ಲ ಮಾಡ್ತೀನಿ, ಮಾಡಿ ಪಲ್ಯ ಮಾಡೋದು ತೋರಿಸ್ತೇನೆ. ಈ ಥರ ಮಾಡಿ ನೋಡಿರಿ ಒಂದ್ಸಲ. ಇದು ಬೀಟ್ರೂಟು ತುರಿದ್ಬಿಟ್ಟು ಹುರಿಬೇಕು. ಹುರಿದಾಗ ಚೆನ್ನಾಗಿ ಟೇಸ್ಟಿ ಬರುತ್ತೆ. ಹುರಿದಿರೋದೇ ಬೇರೆ ಟೇಸ್ಟು, ಹಸಿರೇ ಬೇರೆ ಟೇಸ್ಟು. ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು ಒಂಚೂರು. ಅದಕ್ಕೆ ಈಗ ಚಪಾತಿ ಮಾಡಿರುವಂಥ ಹಂಚಲ್ಲೇ ನಾನು ಹುರಿತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಸಪ್ರೇಟಾಗಿ ಬಾಣಲೆಯಲ್ಲಿ ಬೇಕಾದರೂ ಹುರ್ಕೋಬೋದು. ನಾನು ಈ ಥರ ಹುರಿತಾ ಇದ್ದೀನಿ. ಇದು ಒಂದು ಸ್ವಲ್ಪ ಬಿಸಿ ಬೆಚ್ಚಗಾಗಬೇಕು, ಆದಮೇಲೆ ಒಂಥರ ಟೇಸ್ಟ್, ಇದೇ ಬೇರೆ ಥರ ಟೇಸ್ಟ್ ಬರುತ್ತೆ. ಹಸಿದು ಮಾಡಿದಾಗನೇ ಬೇರೆ ಥರ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನೋಡಿ ನೀವು ಮಾಡಿ ನೋಡಿ. ನೋಡಿ ಈ ಥರ ಬೆಚ್ಚಗಾದರೆ ಅದು ಬೇರೆ ಕಲರ್ ಬರುತ್ತೆ, ಬ್ರೌನ್ ಕಲರ್, ಜಾಸ್ತಿ ಮರೂನ್ ಕಲರ್ ಬರುತ್ತೆ. ಆಗ ಟೇಸ್ಟ್ ಚೆನ್ನಾಗೇ ಇರುತ್ತೆ. ನೋಡಿ ನೀವು ಮಾಡ್ಕೊಳ್ಳಿ. ಈ ಥರ ಒಂದು ಸ್ವಲ್ಪ ಬೇಯಬೇಕಿದ್ರಲ್ಲೇ, ಸ್ವಲ್ಪ ಬೇರೆದ್ರಲ್ಲೂ ಮಾಡ್ಕೊಳ್ಳಿ, ಇಲ್ಲ ತೆವೆಯಲ್ಲೇ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಪಾತಿ ಮಾಡ್ತೀವಲ್ಲ ಆ ಕಾರಣಕ್ಕೆ ನಾನು ಈ ಕಡೆ ಹಂಚು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನಾನು ಹಂಗೆ ಕೈ ಅಳತೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿತೈತೆ ಸಾಸಿವೆ. ನಾನು ಇದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೀವು ಬೀಟ್ರೋಟ್ ಪಲ್ಯಕ್ಕೆ ಕಡಲೆಬೇಳೆ ಹಾಕಿದ್ರೆ ಭಾರಿ ಅಂದರೆ ಭಾರಿ ಟೇಸ್ಟ್ ಆಗುತ್ತೆ. ನಾನು ಈಗ ಬೇಸಿಗೆ ಅಲ್ಲ, ಮಳೆಗಾಲ ಅಲ್ಲ, ಆ ಕಾರಣಕ್ಕೆ ಕರಿಬೇವನ್ನ ಒಣಗಿಸ್ಬಿಟ್ಟು ಇಟ್ಟಿರ್ತೀನಿ. ಈ ಥರ ನೆರಳಲ್ಲೇ ಒಣಗಿಸಿದ್ರೆ ಕಲರು ಇದೇ ಕಲರ್ ಇರುತ್ತೆ ನೋಡಿ. ಅದಕ್ಕೆ ಕರಿಬೇವು ಹಾಕ್ತೀನಿ. ಅದು ಸ್ವಲ್ಪ ಫ್ರೈ ಆಗಲಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ.
ಇದು ಸಾಕು, ಈಗ ಎಷ್ಟು ಆದರೆ ಸಾಕು. ಇದನ್ನು ಬಂದ್ ಮಾಡೋಣ. ನೋಡಿ, ಒಂದು ಸ್ವಲ್ಪ ಕ್ರಿಸ್ಪಿ ಹಾಕಿದರೆ ಸಾಕು, ಇಷ್ಟಾದರೆ ಸಾಕು. ಇದಕ್ಕೆ ನಾನೀಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಫುಲ್ ಅದರಲ್ಲಿ ಕ್ರಿಸ್ಪಿ ಆಗುತ್ತೆ ಹಸಿಮೆಣ್ಸಿನ್ಕಾಯಿ. ನೋಡಿ, ಒಂದು ಸ್ವಲ್ಪ ಬಿಟ್ಟರೆ ಸಾಕು, ಅವನು ಇದೇ ಕಲರ್ ಆಗುತ್ತೆ. ತಿಂತ ತಿಂತ ಚೆನ್ನಾಗಿರುತ್ತೆ. ಸಾಕು. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕು ಇದಕ್ಕೆ. ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಇದು. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆನ್ಸ್ ಆದಮೇಲೆ ಟೊಮೊಟೊ ಹಾಕೋಣ. ಈಗಲೇ ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ಅದು ಹಾಕೋಬೋದು, ಈಗಲೇ ಹಾಕಿದ್ರೂ ಚೆನ್ನಾಗಿರುತ್ತೆ. ಎಲ್ಲ ಗೊಜ್ಜಿಗೆ ಅಂಟ್ಕೊಂಡಿರ್ತವೆ. ನಾವು ಚಪಾತಿಗೂ ಸ್ವಲ್ಪ ಉಪ್ಪು ಹಾಕಿ ಮಾಡಿರ್ತೀವಲ್ಲ, ಆ ಕಾರಣಕ್ಕೆ ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ಇದು ಉಪ್ಪು ಹಾಕಿದ ಮೇಲೆ ಬೇಗ ಅಂದರೆ ಬೇಗ ಬೇಯುತ್ತೆ. ಧನಿಯಾ ಪೌಡ್ರು, ಗರಂ ಮಸಾಲ ಅದು ಇದು ಏನಿಲ್ಲ. ಇದಿಷ್ಟು ಹಾಕ್ಬಿಟ್ಟು ಸ್ವಲ್ಪ ಟೊಮೊಟೊ ಹಾಕಿ, ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ. ಹಾಕ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿ, ಮಕ್ಕಳಿಗಂತೂ ತುಂಬ ಇಷ್ಟ ಅದು. ಈಗ ಸ್ಕೂಲ್ ಟೈಮಲ್ಲೆಲ್ಲ ಏನು ಟಿಫನ್ ಟಿಫನ್ ಅಂದಾಗ ಈ ಥರ ಒಂದು ತಿಂಡಿ ಬೇಗ ಆಗುತ್ತೆ ಇದು. ಮಾಡಿ ಕೊಯ್ದು ಇಟ್ಕೊಂಡ್ಬಿಟ್ರೆ. ನೋಡಿ, ಇಷ್ಟು ಈರುಳ್ಳಿ ಸ್ವಲ್ಪ ನೀರು ಬಿಟ್ಕೊಂಡ್ರೆ ಇಷ್ಟು ಸಾಕು. ಟೊಮೊಟೊ ಹಾಕ್ತೀನಿ. ಒಂದು ಸ್ವಲ್ಪ ಫುಲ್ ಫ್ರೈ ಆಗುತ್ತೆ. ಒಂಚೂರು ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ಇದು ಖಾರದ ಪುಡಿಯಲ್ಲೂ ಮಾಡ್ಕೋಬೋದು, ಖಾರ ಪುಡಿಯಲ್ಲಿ ಮಾಡ್ಕೊಳೋದಕ್ಕಿಂತ ಈ ಥರ ಮಾಡೋದು ಒಂಥರ ಟೇಸ್ಟಿ ಬರುತ್ತೆ. ಫುಲ್ ಮ್ಯಾಶ್ ಆಗ್ತಾ ಇದೆ ಪಲ್ಯನ. ಈ ಥರ ಗೊಜ್ಜು ಥರ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಇದು ಒಂಥರ. ಮಕ್ಕಳು ಬಾಯಲ್ಲಿ ಹಂಗೆ ಇಟ್ಕೊಂಡ್ರೆ ಆ ಚಪಾತಿ ಜೊತೆ ಅಂತೂ ಭಾರಿ ಚೆನ್ನಾಗಿರುತ್ತೆ ನೋಡಿ. ಇದು ಇಷ್ಟ ಆಗಿದೆ ನೋಡಿ. ಕಾಲು ಕೆಜಿ, ಅರ್ಧ ಕೆಜಿ ಬೀಟ್ರೂಟ್. ಈಗ ಇದೆಲ್ಲ ಫ್ರೈ ಮಾಡಿ ಇದಕ್ಕೆ ಹಾಕಿ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕಿ ಇದು ಫುಲ್ಲು ಮಿಕ್ಸ್ ಮಾಡ್ಕೊಂಡು ಒಂದೆರಡು ಕುದಿ ಕುದಿಯಕ್ಕೆ ಬಿಟ್ಬಿಟ್ರೆ ಪಲ್ಯ ರೆಡಿ. ಮಿಕ್ಸ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗಿದೆ. ಇದಕ್ಕೆ ನೀರೇ ಬೇಡ, ಅದೇ ಬೆಂದ್ಕೊಂಡು ಹೋಗುತ್ತೆ, ಅದೇ ನೀರು ಬಿಟ್ಕೊಂಡು ಅದೇ ಬೆಂದ್ಕೊಂಡು ಹೋಗುತ್ತೆ. ಅಬೇಲೇ ಬೇಯಬೇಕಿದು, ನೀರು ಹಾಕಲೇಬಾರ್ದು. ನೋಡಿ ಈ ಥರ. ನೋಡಿ, ಶ್ರೀಕರಣಿ ಮಾಡಿದ್ದೆ, ಅದು ಮಾಡೋದು ಎಲ್ಲರಿಗೂ ಗೊತ್ತಿರೋದೆಲ್ಲ. ಶ್ರೀಕರಣಿ ಮಾಡಿದ್ದೆ, ಬೀಟ್ರೂಟ್ ಪಲ್ಯ, ಚಪಾತಿ. ಇದನ್ನು ನಮ್ಮ ಪಾಪುಗೆ ತಿಂಡಿ ಕೊಡ್ತಾಯಿದ್ದೀನಿ. ಹೆಂಗೈತೆ ಅಂತ ನೋಡಿ. ಹುಷಾರಿಲ್ಲ ಪಾಪ, ಅದಕ್ಕೆ ಕುತ್ಕೊಂಡೈತೆ. ಚಪಾತಿ ಪಲ್ಯ ತಿನ್ನು ನೋಡು. ಚೆನ್ನಾಗೈತಾ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನೋಡಿ, ಇವತ್ತಿನ ತಿಂಡಿ ಚಪಾತಿ ಬೀಟ್ರೂಟು. ನಿಮ್ಮ ಮನೇಲಿ ಏನಂತ ಕಮೆಂಟ್ ಮಾಡಿ. ಹಂಗೆ ಶ್ರೀಖಂಡಿನೂ ಮಾಡಿದ್ದೀನಿ. ಪಾಪು ಹುಷಾರಿಲ್ಲ, ಅದೇ ಒಂದು ಚಿಂತೆ ನನಗೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಸಂಜೆ ಕರ್ಕೊಂಡು ಹೋಗೋಣ ಅಂತ. ಅಷ್ಟೇ. ಬೆಲ್ ಐಕನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ, ಏನೇ ಇದ್ದರೂ ಲೈಕ್ ಮಾಡಿ. ಲೈಕೇ ಮಾಡಲ್ಲ ಯಾರು, ಅದಕ್ಕೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.